ಬಾಗೇಪಲ್ಲಿ ತಾಲೂಕಿನಲ್ಲಿ ಇಂದು ನಡೆದ ಗೌರಿ ಗಣೇಶ ಪ್ರಯುಕ್ತ ಗಣಪತಿ ವಿಗ್ರಹಗಳನ್ನು ಬಿಜೆಪಿ ರಾಜ್ಯ ಕಾರ್ಯದರ್ಶಿಗಳು ಹಾಗೂ ತಾಲೂಕಿನ ಜನಪ್ರಿಯ ನಾಯಕರಾದ ಶ್ರೀ ಮುನಿರಾಜ್ ರವರು ಗಣಪತಿಗಳನ್ನು ವಿತರಿಸಿದರು. ನಂತರ ಅವರು ಮಾತನಾಡಿ, ಬಾಗೇಪಲ್ಲಿ ತಾಲೂಕು ಹಿಂದುಳಿದ ಪ್ರದೇಶವಾಗಿದ್ದು, ಇಲ್ಲಿ ಯಾವುದೇ ಕೈಗಾರಿಕಾ ಪ್ರದೇಶ ಇಲ್ಲದೆ ಇರುವುದರಿಂದ ಮಳೆಯನ್ನು ನಂಬಿಕೊಂಡು ವ್ಯವಸಾಯ ಮಾಡುತ್ತಿರುವ ಎಲ್ಲ ರೈತರಿಗೆ ಮಳೆ ಮತ್ತು ಬೆಳೆ ಚೆನ್ನಾಗಿ ಆಗಲಿ ಎಂದು ದೇವರನ್ನು ಪ್ರಾರ್ಥಿಸುತ್ತಾ ಬಾಗೇಪಲ್ಲಿ ತಾಲೂಕಿನ ಎಲ್ಲ ಸಮಸ್ತ ಜನತೆಗೆ ಶ್ರೀ ಗಣೇಶ ಹಬ್ಬ ಪ್ರಯುಕ್ತ ಶುಭಾಶಯಗಳು ಎಂದು ತಿಳಿಸಿದರು. ಬಿಜೆಪಿ ಪಕ್ಷದ ಪ್ರಮುಖ ಮುಖಂಡರಾದ ಆರ್ ಪ್ರತಾಪ್, ಗಂಗರೆಡ್ಡಿ, ವೆಂಕಟೇಶ್, ವೆಂಕಟರೆಡ್ಡಿ, ಮಂಜುಳಮ್ಮ, ರೂಪಾ ಮುಂತಾದ ಮುಖಂಡರು ಉಪಸ್ಥಿತರಿದ್ದರು. ವರದಿ ಶಶಿಕುಮಾರ್, ಬಾಗೇಪಲ್ಲಿ.
ಐನೂರವರೆಗೂ ನಮ್ಮ ಇಡೀ ಕ್ಷೇತ್ರದಲ್ಲಿ ಹೋಗುತ್ತೆ. ಯಾಕಂದರೆ ಪ್ರತಿ ಹಳ್ಳಿಗೂ ಕೊಡ್ತಾ ಇದ್ದಾರೆ, ಯಾರೇ ಬಂದರೂ ಇಲ್ಲ ಅಂತ ಹೇಳ್ತಿಲ್ಲ. ನೋಡೋಣ ಎಷ್ಟು ಹೋಗ್ತದೆ. ಈಗಾಗಲೇ ಒಂದು ಇನ್ನೂರೈವತ್ತು ವಿಗ್ರಹಗಳನ್ನು ಇವತ್ತು ಈಗಾಗಲೇ ಚಾಲನೆ ಕೊಟ್ಟು ಈಗಾಗಲೇ ಕೊಟ್ಟಿದ್ದೀವಿ. ಎಲ್ಲರೂ ಕೂಡ ತಗೊಂಡಿದ್ದಾರೆ. ಮತ್ತು ನಾಳೆನೂ ಕೊಡ್ತಾರೆ. ಹಬ್ಬದವರೆಗೂ ಇನ್ನೇನು ನಾಳೆ ನಾಳಿದ್ದು ಕೂಡ ಕೊಡುವಂಥ ಒಂದು ವ್ಯವಸ್ಥೆ ಕೂಡ ಇದೆ. ಎಲ್ಲರೂ ಕೂಡ ತಗೊಂಡೋಗಿ ತಮ್ಮ ಗ್ರಾಮಗಳಲ್ಲಿ ಎಲ್ಲ ಒಳ್ಳೆ ಭಕ್ತಿಯಿಂದ ಪೂಜೆ ಮಾಡಿ ಈ ಕ್ಷೇತ್ರಕ್ಕೆ ಒಳ್ಳೇದಾಗಲಿ, ರೈತರಿಗೆ ಒಳ್ಳೇದಾಗಲಿ, ನಾಡಿನ ಜನತೆಗೆ ಒಳ್ಳೇದಾಗಲಿ, ನಮ್ಮೆಲ್ಲ ರೈತರಿಗೆ ಸಕಾಲಕ್ಕೆ ಮಳೆ ಬಂದು ಎಲ್ಲರಿಗೂ ಬೆಳೆ ಸಿಗುತ್ತೆ. ಈ ಕಡೆ ಒಕ್ಕಲನ್ನು ನಂಬ್ಕೊಂಡಿರ್ತಕ್ಕಂಥ ಎಲ್ಲ ರೈತರು ಇರ್ತಕ್ಕಂಥ ಈ ಭಾಗದಲ್ಲಿ ಯಾವುದೇ ಒಂದು ಇಂಡಸ್ಟ್ರಿಯಲ್ ಇಲ್ಲ, ಈ ಭಾಗದಲ್ಲಿ ಒಂದು ಯಾವುದೇ ಒಂದು ಅಭಿವೃದ್ಧಿ ಇಲ್ಲ. ಯಾಕಂದರೆ ಇಲ್ಲಿಂದ ಎಲ್ಲ ಪಾಪ ಗುಳೆ ಹೋಗ್ತಾರೆಲ್ಲ ಬೆಂಗಳೂರಿಗೆ, ನಗರದಲ್ಲಿ ಹೋಗಿ ಮಕ್ಕಳು ಮರಿಗಳೆಲ್ಲನೂ ಎಲ್ಲ ಅಲ್ಲಿ ಕೆಲಸ ಮಾಡಿಕೊಂಡು ಬಂದಂಥ ವ್ಯವಸ್ಥೆ ಇದೆ. ಆ ನಿಟ್ಟಿನಲ್ಲಿ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ರೈತರಿಗೆ, ಇಲ್ಲಿರ್ತಕ್ಕಂಥ ಬಡವರಿಗೆ ಸಕಾಲಕ್ಕೆ ದೇವರು ಆ ಭಗವಂತ ಮಳೆ ನೀಡಿ ಈ ರೈತರ ಏನು ಕಷ್ಟಗಳನ್ನು ಈಡೇರಿಸಲಿ ಅಂತ ಈ ಸಂದರ್ಭದಲ್ಲಿ ನಾನು ಮತ್ತೊಂದು ಸಲ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.